ಗೌರವಾನ್ವಿತ ಪೌರಾಯುಕ್ತರೇ, ಗೌರವಾನ್ವಿತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ, ಗೌರವಾನ್ವಿತ ಸ್ನೇಹಿತರಾಗಿರ್ತಕ್ಕಂಥ ಸೋದರರಾಗಿರ್ತಕ್ಕಂಥ ಸೋಮೂರೇ, ಎಲ್ಲ ಶಿಕ್ಷಕ ಆಯಾ ಕ್ಷೇತ್ರದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಸಹೋದ್ಯೋಗಿಗಳು, ಸಂಘದ ಪದಾಧಿಕಾರಿಗಳು, ವಿಶೇಷವಾಗಿ ಮಾಧ್ಯಮ ಮಿತ್ರರು ಹಾಗೂ ನನ್ನ ತಾಲೂಕು ಆಡಳಿತಾಧಿಕಾರಿಗಳು ಎಲ್ಲ ಸೇರಿ ಇವತ್ತಿನ ದಿವಸ ಏನು ಶಿಕ್ಷಣ ದಿನಾಚರಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಪೂರ್ವ ಸಭೆಯನ್ನು ನಾವೇನು ಹಮ್ಮಿಕೊಂಡಿದ್ವಿ. ನಮ್ಮ ತಾಲೂಕು ಆಡಳಿತ ಪೂರ್ವಕವಾಗಿ ನಿಮ್ಮ ಸಲಹೆ ಮತ್ತು ಸೂಚನೆಗಳಿಗೆ ನಾವು ಆಭಾರಿಯಾಗಿರ್ತೀವಿ. ಏನು ನಿಮ್ಮ ರಾಜ್ಯ ಸಂಘ ಏನು ತೀರ್ಮಾನದಂತೆ ಮೂರನೇ ತಾರೀಕು ಆದ ನಂತರ ಒಂದು ನಿಗದಿತ ಡೇಟನ್ನು ಫಿಕ್ಸ್ ಮಾಡಿ ತಾಲೂಕು ಎಲ್ಲ ಶಿಕ್ಷಕರು, if you don't mind, ನನ್ನ ಮನಸ್ಸಲ್ಲಿ ಏಡೆಡು ಅನ್ಏಡೆಡು ಖಾಸಗಿ ಅಂತ ಯಾವತ್ತೂ ನನ್ನ ಮನಸ್ಸಲ್ಲಿ ಬಂದಿಲ್ಲ. ಬಹುಶಃ ಏನಾದರೂ ತಾರತಮ್ಯಗಳಿದ್ರೆ ಅದು ಗುಪ್ತವಾಗಿ ಮಾತಾಡೋಣ, ಗುಪ್ತ ಹೇಳಬೇಕು. ನೀವು ಮಾಡಿ ನಮ್ಮನ್ನು ಗೆಸ್ಟಾಗಿ ಕರಿಬೇಕು, ನೀವು ಸಂಭ್ರಮ ಮಾಡಿ ನಿಮ್ಮ ತಾಲೂಕಿಂದ ಆಸ್ ಎ ತಾಲೂಕು ಶಾಸಕರನ್ನ ಗೆಸ್ಟಾಗಿ ಕರಿಬೇಕು. ಇದು ಉಲ್ಟಾ ಏನಾಗಿದೆ ಅಂತ ನಾನು ಮಾಡಿ ನಿಮ್ಮನ್ನು ಕರಿತಾ ಇದ್ದೀನಿ. ಇದು ಜ್ಞಾಪಕ ಇರಲಿ. ನನ್ನ ಮನಸ್ಸು ಪೂರ್ತಿ ಮಾತಾಡ್ತೀನಿ, ಒಳಗೊಂಡು ಹೊರಗಡೆ ಇಟ್ಕೊಳ್ಳಲ್ಲ. ಈ ಎರಡು ವರ್ಷ ಇದು ನನ್ನ ಮನೆ ಕಾರ್ಯಕ್ರಮ, ನನ್ನ ತಾಲೂಕು ಕಾರ್ಯಕ್ರಮ, ಯಾರಿಗೂ ಧಕ್ಕೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ನಾನು ಎರಡೆರಡು ಸಾರಿ ಮೀಟಿಂಗ್ ಮಾಡಿ ಜವಾಬ್ದಾರಿ ವಹಿಸಿ ಕಾರ್ಯಕ್ರಮ ಮುಗಿಸ್ಕೊಂಡಿದ್ದೀನಿ. ಲಾಸ್ಟ್ ಕಾರ್ಯಕ್ರಮ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ, ನನ್ನ ಮನಸ್ಸು ತುಂಬ ನೋವಾಯಿತು. ನಾವು ಅನ್ಕೊಂಡಿದ್ದೆ ಒಂದು, ಆಗಿದ್ದೆ ಒಂದಲ್ಲಿ. ನನಗೆ ಈಗ ನನಗೆ ಬಿ ಅವ್ರು ಬೆಳಗ್ಗೆ ಮಾತಾಡಿದ್ರು, ಸುಮ್ಮನೆ ಯಾಕಪ್ಪ ಅವರ ಗೆಸ್ಟ್ ಹಾಕಲ್ಲ ಹೋಗ್ತಿಲ್ಲ ಅಂದ್ರೆ ಇಲ್ಲ, ನಮ್ದೇನು ಕೊಡ್ಬೇಕು ತಾಲೂಕು ನಮ್ದೇನು ಗೌರ್ಮೆಂಟ್ ಹಣ ಬರ್ತದೆ ಕೊಟ್ಟು ಕೈ ತೊಳ್ಕೊಂತೀವಿ, ಕರೀಲಿ ಬರ್ತೀವಿ, ನಮಗೂ ರಾಧಾಕೃಷ್ಣ ಅನ್ನೋ ಮನಸ್ಸಿದೆ, ಫೋಟೋ ಹಾಕೊಂಡು ಪೂಜೆ ಮಾಡ್ಕೊಂತೀವಿ ಅಂತಂದೆ. ಯಾಕಂದ್ರೆ ಒಂದು ಸಮರ್ಪಕ ಒಂದು ಕಾರ್ಯಕ್ರಮ ಮಾಡಿದಾಗ ಕಾರ್ಯಕ್ರಮ ಮಾಡಿದಾಗ ಅದು ಉದ್ದೇಶಪೂರ್ವಕವಾಗಿ ಅದು ನೆರವೇರಬೇಕು. ಅದು ನಮ್ಮಲ್ಲಿ ನೂರು ಗೊಂದಲ ಇದ್ರು ಕೂಡ, ನೂರು ಸಮಸ್ಯೆ ಇದ್ರು ಕೂಡ ಅಲ್ಲಿ ನಾವು ತೋರಿಸ್ಕೊಳ್ಳೋದು ಅದು ಬಹುಶಃ ಅದು ಸಮಾಜಕ್ಕೆ ಘಾತ ಆಗತಕ್ಕಂಥ ಕಾರ್ಯಕ್ರಮ ಅದು. ಸೊ ಅದರಿಂದ ನನ್ನ ಮನಸ್ಸಲ್ಲಿ ಯಾವತ್ತೂ ಅದನ್ನು ಮೂಡ್ ಬಂದಿಲ್ಲ, ನನ್ನ ಮನಸ್ಸಲ್ಲಿ ಮೂಡ್ ಬಂದಿಲ್ಲ. ಅದು ಫಸ್ಟ್ ಕಾರ್ಯಕ್ರಮ ಫುಲ್ ಚಂದ್ರ ತುಂಬ ಅದ್ದೂರಿ ಮಾಡಿದ್ವಿ, ಸೆಕೆಂಡ್ ಕಾರ್ಯಕ್ರಮ ಕ್ರೌಡಲ್ಲಿ ಮಾಡಿದ್ವಿ. ನಾವು ಅನ್ಕೊಂಡಿದ್ದೆ ಬೇರೆ, ಅಲ್ಲಿ ಬಂದಿದ್ದೆ ಬೇರೆ. ಅಲ್ಲಿ ಕ್ರೌಡು ಸಾಕಷ್ಟು ಅರ್ಧಕ್ಕರ್ಧ ಚೇರ್ಸ್ ಖಾಲಿ ಇತ್ತು, ನಾಲ್ಕೈದ್ಯಾ ಖಾಲಿ ಇತ್ತು. ಅವತ್ತು ತುಂಬ ಸ್ಯಾಟಿಸ್ಫ್ಯಾಕ್ಷನ್ ನನಗೆ ಸಮಾಧಾನ ಇರಲಿಲ್ಲ. ಯಾವ ಉದ್ದೇಶದಿಂದ ಮಾಡಿದ್ರೆ ಆ ಉದ್ದೇಶ ನೆರವೇರಲಿಲ್ಲ.
ನನಗದು ನೋವಾಯ್ತು. ಸೊ ಅದನ್ನೇ ನಾನು ಬಿ ಅವರಿಗೆ ಹೇಳಿದೆ, ನೀವು ಮಾಡಿ ಕರೀರಪ್ಪ ಬರ್ತೀನಿ ಅಂತಂದೆ. ನಾನು ನಮ್ಮ ತಾಲೂಕು ಅಧಿಕಾರಿಗಳು ಕರೆದ್ರೆ ಬರ್ತೀವಿ, ಇಲ್ಲ ಅಂತಂದ್ರೆ ನಾವು ತೆಂಗ ಹೊಡ್ಕೊಂತೀವಪ್ಪ ಅಂತಂದ್ರು. ಯಾಕೆಂದ್ರೆ ಇದು ಸಮಸ್ಯೆಗಳು ಪ್ರತಿ ಕಾರ್ಯಕ್ರಮದಲ್ಲೂ ಪ್ರತಿ ಮದುವೆದಲ್ಲೂ ಬಂದೇ ಬರ್ತದೆ ಸಮಸ್ಯೆ. ಆ ಸಮಸ್ಯೆಗಳನ್ನ ಚಿಕ್ಕ ಮಗಳ ಮದುವೆ ಆಗಿ ದೊಡ್ಡ ಮಗಳ ತಿರ್ ಅದನ್ನ ನಾವೇನು ತಿದ್ಪಡ್ಕೊಂಡ್ ಮಾಡ್ಕೊಬೇಕು. ಸೊ ಅದರಿಂದ ಇಲ್ಲಿ ನಾವು ತಾರತಮ್ಯವನ್ನು ಬಯಸೋದ್ ಬೇಡ, ಬಯಸೋದ್ ಬೇಡ. ನೀವೆಲ್ಲ ಅನ್ಕೊಂಡಂಗೆ ಖಂಡಿತವಾಗ್ಲೂ ಕೂಡ ನಾನು ಬಿ ಅವ್ರ ಹತ್ರ ಮಾತಾಡಿದ್ದೀನಿ. ಒಳ್ಳೆ ಉದ್ದೇಶದಿಂದ ಕಾರ್ಯಕ್ರಮ ನಡೆಸೋಣ. ಆ ಸಮಯಕ್ಕೆ ಬಂದಾಗ, ಆ ಸಮಯ ಬಂದಾಗ ಅದು ನಮ್ಮ ನಮ್ಮ ಕಾರ್ಯಕ್ರಮ ಮಾಡ್ಬೇಕಾಗ್ತದೆ. ಎಲ್ಲಾ ಕಾರಣ ಈ ಮುನ್ನೂರ ಅರವತ್ತೈದು ದಿವಸ ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಹೋದ್ರೆ ಅದು ಬೂದ್ ಕುಂಬಳಕಾಯಿ ಆಗ್ಬಿಡ್ತೀವಿ. ಅದ್ರ ಕುಂಬಳಕಾಯಿ ಇದ್ರೆ ಬೂದ್ ಕುಂಬಳಕಾಯಿ ಆಗ್ಬಿಡ್ತೀವಿ. ಅರ್ಥ ಆಯ್ತು ನಿಮ್ಗೆ? ಇವಾಗ ಫಾರ್ ಎಕ್ಸಾಂಪಲ್ ನಾನು ಜ್ಞಾಪಕ ಇಟ್ಕೊಳ್ಳಿ, ದಯವಿಟ್ಟು ತಪ್ಪು ತಿಳ್ಕೊಂಬೇಡಿ. ಮೊನ್ನೆ ನನ್ನ ಮೇಲೆ ಸೋತಿರ್ತಕ್ಕಂಥ ಆದಿನಾರಾಯಣ ಸ್ನೇಹಿತರು, ಅವ್ರು ಯಾವುದೇ ಮದುವೆ ಕಾರ್ಯಕ್ರಮ ಬಂದ್ರು ಕೂಡ ದಪ್ಕೊಂತ ನಾನು ದಪ್ಕೊಂತೀನಿ. ಏನಾಯ್ತು? ಏನಾಗ್ಬಿಡ್ತು? ನೀವೆಲ್ಲ ಅನ್ಕೊಂತೀರಿ ಕೊತ್ತೂರು ಮಂಜು ಸಮೃದ್ಧಿ ಮಂಜು ಫೈಟರ್ಸ್ ಅಂತ. ಬನ್ನಿ ಒಂದ್ಸಲ ಸೆಷನ್ಗೆ ಬನ್ನಿ. ನಾವ್ ಏನ್ ಅನ್ಕೊಂತೀವಿ, ದ್ವೇಷದ ರಾಜಕಾರಣ ಇವತ್ತು ನಾವು ಬಿತ್ತನೆ ಮಾಡ್ತೀವಿ, ನಮ್ಮ ಮಕ್ಳಿಗೂ ಅದೇ ಆಗ್ತೀವಿ. ಆಯ್ತು, ಎಲೆಕ್ಷನ್ ಆಯ್ತು, ಗೆದ್ವಿ, ಚುಕ್ಕಾಣಿ ಹಿಡಿದ್ವಿ, ಅವತ್ತು ಲಾಸ್ಟ್ ಆಗ್ಬೇಕದು. ನಮ್ಮ ತ್ರೀ ಸಿಕ್ಸ್ಟಿ ಫೈವ್ ಪಟ್ ಪಟ್ಕೊನಿ, ಈ ಮುನ್ನೂರ ಅರವತ್ತೈದು ಪಟ್ಕೊನಿ, ಯಾವಂದ್ರೆ ಬದುಕ್ತಾನೆ ಇಲ್ಲಿ, ಎಲ್ಲ ಸತ್ತೋಗ್ತೀವಲ್ರಿ. ಎತ್ತಿ ಕೈ ನೋಡೋದು ಯಾರು ಹೋಗ್ತೀರಿ? ಇಲ್ಲ ಸರ್, ನನ್ನ ನನ್ನ ಅರವತ್ತು ವರ್ಷ ಸಿಕ್ಸ್ ಇರ್ತೀನಿ, ಕೈ ಎತ್ತಿ ನೋಡೋಣ. ಅಲ್ಲಿ ಮರ್ತ್ ಮರ್ತ್ ಹೋಗ್ತಾ ಇರ್ಬೇಕು. ನ್ಯೂನತೆಗಳನ್ನ ಅನ್ಯೂನತೆಗಳನ್ನ ಕಾಪಾಡ್ಕೊಂಡು ನ್ಯೂನತೆ ಪರಿವರ್ತನೆ ಮಾಡ್ಕೊಂಡು ನಾವು ಹೋಗ್ತಾ ಇರ್ಬೇಕು. ಅರ್ಥ ಆಯ್ತು ನಿಮ್ಗೆ? ಅರ್ಥ ಅಲ್ವಾ? ಅವ್ರಿಗೆ ಎಲ್ಲೆಲ್ಲೇ ಕಾರ್ಯಕ್ರಮ ವೈಸು ಡಿಪಾರ್ಟ್ಮೆಂಟ್ ವೈಸ್ ಸಿಗ್ತದೋ ಅವ್ರು ತಗೊಂಡಿದ್ದಾದ್ಮೇಲೆ ನಂಗೆ ಫೋನ್ ಮಾಡ್ತಾರೆ, ನಂಗೆ ಹಿಂಗೆ ಹೋಗಿದ್ದೆ ಬಂದಿದ್ದೆ ನೋಡಲ್ಲ ಹೋಗ್ ಬಾ ಅಂತ ಹೇಳ್ತಾರೆ. ಇದು ಸಮರ್ಪಕವಾಗಿ ಒಂದು ಹೆಲ್ತಿ ಕಾಂಪಿಟೇಷನ್, ಹೆಲ್ತಿ ರಿಲೇಶನ್ಶಿಪ್ ಇದು. ನಿಮ್ಗೆ ಅರ್ಥ ಆಯ್ತು ನಿಮ್ಗೆ? ಸೊ ಅದರಲ್ಲಿ ಬಹುಶಃ ನಾನು ಹೇಳ್ತೀನಿ, ತಪ್ಪು ತಿಳ್ಕೊಂಬೇಡಿ, ನ್ಯೂನತೆಗಳು ಆಗ್ಬೋದು, ಕಂಡಿರ್ಬೋದು, ಅದನ್ನ ಪರಿವರ್ತನೆ ಮಾಡ್ಕೊಂಡು ತಿಳ್ಕೊಂಡು ಮತ್ತೆ ಹೋಗ್ಬೇಕಾಗುತ್ತೆ ನಾವು. ಹಾಗಂದ್ಬಿಟ್ಟು ಕೈ ಬಿಟ್ಕೊಡಕ್ಕಾಗಲ್ಲ. ಅರ್ಥ ಆಯ್ತು ನಿಮ್ಗೆ? ಈಗ ಕೆಲವು ತಪ್ಪುಗಳು ಮಾಡ್ತಾರೆ, ಕೆಲವು ತಪ್ಪುಗಳು ಮಾಡದೇ ಇರ್ತಾರೆ. ಲಾಸ್ಟ್ ಎರಡು ವರ್ಷದಿಂದ ನಾವೇ ಕೂಡ, ನಾನು ಮತ್ತು ನನ್ನ ತಾಲೂಕು ಅಧಿಕಾರಿ ಎಲ್ಲವನ್ನು ವಹಿಸ್ಕೊಂಡು, ಎಲ್ಲಾ ಬಾಧೆಗಳು ವಹಿಸ್ಕೊಂಡು, ಎಲ್ಲಾ ರೀತಿ ವಹಿಸ್ಕೊಂಡು ಕಾರ್ಯಕ್ರಮ ಮುಗಿಸ್ಕೊಂಡಿದ್ವಿ. ಯಾರತ್ರ ನಾವು ಚಂದ ವಸೂಲು ಮಾಡಿಲ್ಲ. ಹೇಳಿ ನೋಡೋಣಾಗ್ಲಿ, ನಾವು ಚಂದ ವಸೂಲು ಮಾಡಿದ್ವಿ ಅಂತ. ನಾನು ಅಧಿಕಾರಿಗಳು ಇದುವರೆಗೂ ಭಿಕ್ಷೆ ನಾನು ಮಾಡಿಲ್ಲ. ಈ ಸಮೃದ್ಧಿ ಮಂಜುನಾಥ್ ಯಾರ ಹತ್ರ ಯಾವ ಡಿಪಾರ್ಟ್ಮೆಂಟ್ ಆದ್ರೂ ಒಂದು ಕೈಸ ಒಂದು ನಯಾ ಪೈಸೆ ಏನಾದ್ರು ತಗೊಳ್ಳೋದು ಪ್ರೂಫ್ ಕೊಟ್ರೆ ಇವತ್ತೇ ನಾನು ವೃತ್ತಿ ರಾಜೀನಾಮೆ ಕೊಡ್ತೀನಿ. ನಾನು ಚಾಲೆಂಜ್ ಮಾಡ್ತೀನಿ, ಓಪನ್ ಚಾಲೆಂಜ್ ಮಾಡ್ತಿದ್ದೀನಿ. ನಾನು ನಾನು ಭ್ರಷ್ಟನಾದ್ರೆ ನನ್ನ ತಾಲೂಕು ಅಧಿಕಾರಿ ಭ್ರಷ್ಟ ಆಗ್ತಾರೆ. ಅಂದ್ರೆ ಇದು ಆಗೋರ್ ಬಿಡಿ ಇವತ್ತು ಮಟ್ಟಕ್ಕೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಬೇಕು ನೀವು.
ನನ್ಗೆ ಎಷ್ಟು ಧಕ್ಕೆ ಆಗಿದೆ ಅಂತ ಹೇಳ್ಬಿಟ್ರೆ ಅಳು ಬರುತ್ತೆ ಈಗ. ಅದನ್ನು ದಯವಿಟ್ಟು ಮನಸ್ತಾಪನೆ ಯಾರು ಇಟ್ಕೊಳಕ್ ಹೋಗ್ಬಿಡಿ. ಈಗ ನಿಮ್ಮ ದಿನಾಚರಣೆ, ನಿಮ್ಮ ಹಬ್ಬ, ನಿಮ್ಮ ಗೌರವ ಸೂಚಿಸ್ತಕ್ಕಂಥ ಹಬ್ಬ. ಅದಕ್ಕೋಸ್ಕರ ಮೂರನೇ ತಾರೀಕು ತೀರ್ಮಾನ ಆಗ್ಲಿ, ಒಂಬತ್ತನೇ ತಾರೀಕು ಹತ್ತನೇ ತಾರೀಕು ಇನ್ನೊಂದು ಪೂರ್ವ ಸಭೆನ ಖಾಸಗಿಯಲ್ಲಿ ಕರಿತೀವಿ ನಾವು ನಾವು ಕರಿತೀವಿ. ಒಂದು ನಿಗದಿತ ಡೇಟ್ ಅನ್ನು ಫಿಕ್ಸ್ ಮಾಡಿ ಹಬ್ಬ ನಿಲ್ಸೋದು ಬೇಡ. ಐದನೇ ತಾರೀಕು ಈದ್ ಮಿಲಾದ್ ಇದೆ, ಅದು ಮೂರನೇ ತಾರೀಕು ಇವ್ರದ್ದು ತೀರ್ಮಾನ ಆಗುತ್ತೆ. ಅದೆಲ್ಲ ಆದ್ಮೇಲೆ ಹತ್ತನೇ ತಾರೀಕು, ಒಂಬತ್ತನೇ ತಾರೀಕು, ಹತ್ತನೇ ತಾರೀಕು, ಹನ್ನೊಂದನೇ ತಾರೀಕು ಒಂದು ಸಭೆಯನ್ನು ನಿಗದಿಪಡಿಸಿ ಎಲ್ಲರೂ ಕರೆಯೋದು ಬೇಡ, ಸಂಬಂಧಪಟ್ಟ ಎಲ್ಲ ಅಧ್ಯಕ್ಷರನ್ನ ಕರೆದು, ಸಿ ಆರ್ ಪಿ ಕರೆದು ಒಂದು ಡೇಟ್ ಫಿಕ್ಸ್ ಮಾಡಿ ಕಾರ್ಯಕ್ರಮ ಮುಂದುವರ್ಸೋಣ. ಅಲ್ಲಿ ಒಳಗಡೆ ಏನೇ ಸಮಸ್ಯೆಗಳಿದ್ರು ಕೂಡ ಕೂತ್ಕೊಂಡು ಇತ್ಯರ್ಥ ಮಾಡ್ಕೊಂಡು ಸರಿಪಡಿಸ್ಕೊಳ್ಳೋಣ. ಅರ್ಥ ಆಯ್ತು ನಿಮ್ಗೆ? ಅವಾಗಲೇ ಒಂದು ಅಮ್ಮ ನಮ್ಮ ನಾರಾಯಣ ಒಂದು ಮಾತು ಹೇಳ್ತಾ ಇದ್ರು, ಮೇಸ್ತ್ರಿ ಹೆಚ್ಚು ಕಡಿಮೆ ಆದ್ರೆ ಮನೆ ಕೆಟ್ಟೋಗುತ್ತೆ, ಆಯ್ತಾ? ಮೇಸ್ತ್ರಿ ಹೆಚ್ಚು ಕಡಿಮೆ ಸಮಾಜ ಕೆಟ್ಟೋಗುತ್ತೆ. ಅದೇನೇ ಇದ್ರು ಕೂಡ ನಮ್ಮೊಳಗಡೆ ಇರ್ಲಿ. ಸೊ ಅದರಿಂದ ದಯವಿಟ್ಟು ಒಂದು ನೆಕ್ಸ್ಟ್ ಇದೆಲ್ಲ ನೋಡ್ಕೊಂಡು ಈದ್ ಮಿಲಾದ್ ನೋಡ್ಕೊಂಡು ಐದನೇ ತಾರೀಕು ಯಥಾ ಪ್ರಕಾರವಾಗಿ ತಾಲೂಕ್ ಪಂಚಾಯತಿಯಲ್ಲಿ ರಾಧಾಕೃಷ್ಣ ಅವ್ರ ಫೋಟೋ ಇಟ್ಟು ಪೂಜೆ ಮಾಡ್ತೀವಿ, ಎಲ್ರಿಗೂ ಇಂಟಿಮೇಟ್ ಮಾಡ್ತೀವಿ. ದಯವಿಟ್ಟು ಪೂಜೆಗೆ ಬಂದು ಭಾಗವಹಿಸಿ. ನಾನು ಇವತ್ತೇ ನಮ್ಮ ತಹಸೀಲ್ದಾರ್ಗೆ ಮತ್ತು ಬಿ ಅವ್ರಿಗೆ ಹೇಳ್ತೀನಿ ನಡೆಸ್ಕೊಡಿ ಅಂತ, ಅದೈದು ತಾರೀಕು ನಡೆಸ್ಕೊಡಿ ಅಂತ ಹೇಳ್ತೀನಿ ನಾನು, ಓಕೆನಾ? ಈಗ ನಾನು ಅವತ್ತು ತಿಳಿದಿಲ್ಲ, ನಡೆಸ್ಕೊಡಿ ಅಂತ ಹೇಳ್ತೀನಿ. ಮಿಕ್ಕಿದ್ದ ಒಂದು ಹತ್ತನೇ ತಾರೀಕು ಒಂಬತ್ತನೇ ತಾರೀಕು ಒಂದು ಪೂರ್ವಭಾವಿ ಸಭೆನ ಕರೆದು ಎಲ್ಲ ಮುಕ್ತವಾಗಿ ಕರೆದು ಒಂದು ಪ್ಲೇಸಲ್ಲಿ ಕೂತ್ಕೊಂಡು ಒಂದು ಡೇಟ್ನ ಫಿಕ್ಸ್ ಮಾಡಿ ಅದನ್ನು ವ್ಯವಸ್ಥೆ ಮಾಡ್ಕೊಡ್ತೀವಿ. ಇದು ನಿಮಗೆ ಓಕೆ ಅಂದ್ರೆ ಮಾತ್ರ
ಓಕೆ ಸರ್, ಆಗ್ಬೋದು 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 ಆಗ್ಬೋದು.
ಹಾ ಆಗ್ಬೋದಲ್ಲ? ಆಗ್ಬೋದಲ್ಲ? ಮತ್ತೆ ಇನ್ನೊಂದು ಹೇಳ್ಬಿಡ್ತೀನಿ, ತಪ್ಪು ತಿಳ್ಕೊಂಬೇಡಿ, ನನಗೆ ಗೊತ್ತಿಲ್ಲ ಇದು ಏನು ಇವ್ರಿಗೆ ಮಾ ಇವ್ರದ್ದು ಇವ್ರದ್ದು ಈ ತೀರ್ಮಾನ ಏನು ಗೊತ್ತಿಲ್ಲ. ಈಗಾಗಲೇ ಪ್ರಾಣೇಶ್ ಮತ್ತು ಮಹಾಮನೆಯವರನ್ನು ಬುಕ್ ಮಾಡ್ಕೊಂಡ್ ಬಂದಿದ್ದೀನಿ.
ಚಲಪತಿ ಸರ್.
ಈ ಕಾರ್ಯಕ್ರಮನ ಅದ್ದೂರಿ ಮಾಡ್ಬೇಕಂತಂದ್ಬಿಟ್ಟು ಇಡೀ ಟೀಚರ್ಸ್ನ ಇಡೀ ಟೀಚರ್ಸ್ನ ಕುಟುಂಬನ ಸೇರಿಸಿ ಒಂದು ಆರು ಅವರ್ ಏಳು ಅವರ್ ನಗಿಸ್ಬೇಕಂತಂದ್ಬಿಟ್ಟು ಮಹಾಮನಿ ಪ್ರಾಣೇಶ್ವರನ ಏಳನೇ ತಾರೀಕು ಬುಕ್ ಮಾಡ್ಕೊಂಡು ನಾನು ಕನ್ಫರ್ಮ್ ಮಾಡ್ಕೊಂಡು ಬಂದೆ ಏಳನೇ ತಾರೀಕು ಭಾನುವಾರಕ್ಕೆ. ಅರ್ಥ ಆಯ್ತು ನಿಮ್ಗೆ?
ಹಾಗಾದ್ರೆ ಮೊದಲೇ ನೀವು ಹೇಳ ಚೇಂಜ್ ಮಾಡಿದಾರೆ ಐದನೇ ತಾರೀಕಿಲ್ಲ.
ಈದ್ ಮಿಲಾದ ಗೊತ್ತಿತ್ತಲ್ಲ
ಇಷ್ಟೆಲ್ಲ ನಮ್ಮ ಹತ್ರ ಕೇಳಿಸ್ಕೊಳ್ಳಿ.
ಅದು ಮಲ್ಲ ಅದು ನಿಮ್ಗೆ ಕೇಳದೆ ಇದ್ರೆ ಮತ್ತೆ ಆಚೆ ಒಂದು ನನ್ ಬೇಕಿರ್ತೀರಲ್ಲ. ಸೊ ಅದರಿಂದ ನಾನು ಈದ್ ಮಿಲಾದ್ ಸಾರಿ ಮಹಾಮನಿ ಮತ್ತು ಪ್ರಾಣೇಶ್ ಮೂರು ಜನನ್ನ ಏನು ಡೇಟ್ ಫಿಕ್ಸ್ ಮಾಡ್ಕೊಂಡು ಅವತ್ತು ಎಲ್ಲಾ ಟೀಚರ್ಸ್ ಅಂದ್ರೆ ಟೀಚರ್ಸ್ ಕುಟುಂಬನ ಕರೆದು ಒಂದ್ ದೊಡ್ಡ ಮಟ್ಟಕ್ಕೆ ನಿಮ್ನೆಲ್ಲ ಸೇರಿಸಿ ಒಂದ್ ಸಿಕ್ಸ್ ಅವರ್ಸ್ ಏಳು ಅವರ್ಸ್ ನಿಮ್ ಜೊತೆ ಮಿಂಗಲ್ ಆಗಿ ಒಂದು ಸಮನ್ವಯತೆ ಕಾಪಾಡ್ಬೇಕನ್ನೋದನ್ನ ನಾನು ಅನ್ಕೊಂಡು ಬಂದಿದ್ದೆ. ನಾನು ಕೆಳಗಡೆ ಹೇಳ್ದೆ ನಾನು ಡಿ ಬಿ ಅವ್ರಿಗೆ, ನೋಡಪ್ಪ ಹಿಂಗಿದೆ ನಾನು ಮುಂದುವರ್ಸಿ ಅಂತ ಹೇಳಿದೆ. ಇದು ಈಗ ಅವ್ರನ್ನ ಫೋನ್ ಮಾಡಿ ಎಕ್ಸ್ಟೆಂಡ್ ಮಾಡ್ಕೊಂತೀನಿ, ಅವ್ರ ಡೇಟು ಕನ್ಫರ್ಮ್ ಮಾಡ್ಕೊಂತೀನಿ. ಅವ್ರ ಡೇಟ್ ಕನ್ಫರ್ಮ್ ಮಾಡಿದ್ರೆ ಒಂಬತ್ತು ಅಥವಾ ಹತ್ತನೇ ತಾರೀಕು ಒಂದು ಪೂರ್ವ ಸಭೆನ ಕರೆದು ಇದೇ ತಿಂಗಳು ಸೆಪ್ಟೆಂಬರ್ ತಿಂಗಳಲ್ಲೇ ಈ ಕಾರ್ಯಕ್ರಮನ ಅದ್ದೂರಿ ಮಾಡ್ತಕ್ಕಂಥವನ್ನ ನಾವು ಮುಂದುವರ್ಸೋಣ.
ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಆ, ಒಂಬತ್ತು ಮತ್ತು ಹತ್ತನೇ ತಾರೀಕು ಇದಕ್ಕೊಂದು ಮತ್ತೆ ಸಭೆ ಕರೆದು ಆ ಡೇಟ್ ಫಿಕ್ಸ್ ಮಾಡಿ ನಮ್ಮ ನಮ್ಮ ಸಾಂಪ್ರದಾಯಿಕವನ್ನ, ನಮ್ಮ ಹಬ್ಬವನ್ನ ಇದು ಬಲಿಪಶು ಮಾಡೋದು ಬೇಡ, ಚೆನ್ನಾಗಿ ಮಾಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಸಕ್ಸಸ್ ಮಾಡ್ಕೊಟ್ಟಿದ್ದಕ್ಕೆ ನಮ್ಮೆಲ್ರಿಗೂ ನಿಮ್ಮೆಲ್ರಿಗೂ ಆ, ಒಳ್ಳೇದಾಗ್ಲಿ ಅಂತ ಬಯಸ್ತಾ, ತಾಲೂಕು ಅಧಿಕಾರಿ ಒಳ್ಳೇದಾಗ್ಲಿ ಬಯಸ್ತಾ, ನಾವು ಇನ್ನೊಂದು ಮೀಟಿಂಗ್ ಕಾಯ್ತಾವ್ರೆ ಆಯ್ತಲ್ಲ, ಅದಕ್ಕೆ ನಾವು ಇಲ್ಲಿಂದ ಹೊರಡ್ಬೇಕು. ಮಾಧ್ಯಮ ಮಿತ್ರರಿಗೂ thanks ಹೇಳ್ತಾ ಇಲ್ಲಿಂದ ಹೋಗ್ತಾ ಇದ್ದೀವಿ.